ನನಗೆ ಮುಂಚೆ ನಾನು ಏನಾಗಿದ್ದೆ ಮತ್ತು ಇವರೆಲ್ಲ ಯಾರು ನನಗೇನೂ ನೆನಪಿಲ್ಲ. ಆದರೆ ನನಗೊಂದೊಂದು ಸರಿ ಅನಿಸುತ್ತೆ ನನಗೆ ಯಾವುದು ನೆನಪು ಬರೋದೇ ಬೇಡ ಅಂತ. ಯಾಕಂದರೆ ಹಳೇದೆಲ್ಲ ನೆನಪು ಬಂದರೆ ನಾನು ನಿನ್ನೆಲ್ಲಿ ಮರ್ತೋಗ್ಬಿಡ್ತೀನೋ ಅಂತ.
<laughs> ಅರೆ ಚಿಕ್ಕಣ್ಣ, ಹಾಗಂದ್ರೆ ಆಗುತ್ತಾ? ನೆನಪಿನ ಶಕ್ತಿ ಬರಬೇಕು, ಯಾವತ್ತಾದರೂ ಬರಲೇಬೇಕಲ್ವಾ? ಇಲ್ಲ ಅಂತ ಹೇಳೋಕ್ಕಾಗುತ್ತಾ? ಹಾಗೆಲ್ಲ ಮಾತಾಡಬಾರ್ದು. ಆದಷ್ಟು ಬೇಗ ನೆನಪಿನ ಶಕ್ತಿ ಬರಲಿ. ಇಲ್ಲಾಂದರೆ ಡಾಕ್ಟ್ರ್ ಹೇಳಿದ್ದಾರೆ ತುಂಬ ಕಷ್ಟ ಆಗುತ್ತೆ, ಇಲ್ಲ ಅಂದರೆ ನಿಮ್ಮ ಬ್ರೈನ್ಗೆ ತುಂಬಾ ಪೆಟ್ಟು ಬಿದ್ದಿದೆಯಂತೆ. ನೆನಪಿನ ಶಕ್ತಿ ಬಂದ್ರೇ ನೀವು ಕಂಪ್ಲೀಟಾಗಿ ಗುಣ ಆಗೋದು.
ಗೀತಾ ಗೀತಾ, ನನ್ನ ಕಷ್ಟ ನೀನು ಯಾಕೆ ಅರ್ಥ ಮಾಡ್ಕೋತಿಲ್ಲ? ನನ್ನ ನೆನಪಿನ ಶಕ್ತಿ ಬಂದರೆ ನಾನು ನಿನ್ನ ನೀನು ಮರ್ತೋಗ್ಬಿಟ್ರೆ, ನೀನ ಬಿಟ್ಟೋಗ್ಬಿಟ್ರೆ ಗೊತ್ತಿಲ್ಲ.
ಚಿಕ್ಕಣ್ಣ, ಏನು ಮಾತಾಡ್ತಿದ್ದೀರಾ ನೀವು? ಅಲ್ಲ, ನಿಮ್ಮ ಮಾತಿನ ಅರ್ಥ ಏನು? ಬಿಟ್ಟು ಹೋಗ್ಬಿಟ್ರೆ ಅಂದರೆ ನಾನು ಯಾವತ್ತಿದ್ರೂ ಹೋಗಲೇಬೇಕಲ್ವಾ? ನಾನು ನಿಮ್ಗೆ ಹುಷಾರಿಲ್ಲ ಅಂತ ಜೊತೇಲಿದ್ದೀನಿ ಅಷ್ಟೇ. ನೀವು ಯಾವಾಗಲೂ ನನ್ನನ್ನೇ ಕನ್ವರ್ಸ್ ಇರ್ತೀರಲ್ವಾ? ನಾನು ಬಿಟ್ಟು ಹೋದರೆ ನಿಮಗೆ ತೊಂದರೆ ಆಗುತ್ತೇನೋ ಅಂತ ಅಷ್ಟೇ.
ಗೀತಾ, ನನ್ನ ಮನಸ್ಸಲ್ಲಿರೋದು ನಾನು ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ನನಗೆ ನಿನ್ನ ಮೇಲೆ ನಿನ್ನ ಮೇಲೆ ಯಾವ ರೀತಿ ಭಾವನೆ ಬರ್ತಾ ಇದೆ ಅಂತ ನನಗೆ ಗೊತ್ತಾಗ್ತಿಲ್ಲ. ನೀವೆಲ್ಲ ಹೇಳ್ತಾ ಇದ್ದೀರಾ, ಈ ಮನೆಯವ್ರು ಹೇಳ್ತಿದ್ದಾರೆ ಆ ಆ ಶಿಲ್ಪ ನನ್ನ ಹೆಂಡತಿ ಅಂತ, ಆ ಮಗು ನನ್ನ ಮಗು ಅಂತ. ಆದರೆ ನನಗದು ಯಾವುದು ಕೂಡ ನೆನಪಿಲ್ಲ. ಅವ್ರು ಅವರಿಬ್ಬರ ಮೇಲೆ ನನಗೆ ಆ ಥರ ಭಾವನೆನೇ ಬರ್ತಾ ಇಲ್ಲ. ನಾನು ನಾನು ಹೇಗೆ ನಾನು ಹೇಗೆ ಶಿಲ್ಪನ ಜೊತೆ ಗಂಡನ ಥರ ನಡ್ಕೊಳ್ಳಿ ಹೇಳು?
ಚಿಕ್ಕಣ್ಣ, ಒಪ್ಕೊಳ್ಳೇಬೇಕು. ಅವರು ನಿನ್ನ ಹೆಂಡತಿ, ನಿನ್ನ ಮಗ, ನಿಮ್ಮಮ್ಮ, ಮೂರು ಜನ ಯಾಕೆ ಸುಳ್ಳು ಹೇಳ್ತಾರೆ? ಖಂಡಿತವಾಗ್ಲೂ ಶಿಲ್ಪ ನಿನ್ನ ಹೆಂಡ್ತಿನೇ.
ಇಲ್ಲ ಗೀತಾ, ಇರ್ಬೋದೇನೋ ಇಲ್ದೇನೋ ಇರ್ಬೋದೇನೋ, ಆದರೆ ನನ್ನ ಮನಸ್ಸು ಒಪ್ಕೋತಾನೇ ಇಲ್ಲ. ಅದಕ್ಕೆ ಹೇಳಿದ್ದು ನನಗೆ ನೀನು ತುಂಬ ಹತ್ರದೋಳು ಅಂತ ಅನ್ನಿಸ್ತಾ ಇದೆ. ನನಗೆ ಏನು ಬೇಡ, ಈ ಮನೆನೂ ಬೇಡ, ನನಗೆ ಯಾರು ಬೇಡ, ನಿನ್ನ ಮುಖ ನೋಡ್ಕೊಂಡು ಹೀಗೆ ಇದ್ಬಿಡೋಣ ಅನ್ಸುತ್ತೆ. ನನಗೆ ಈ ಮನೆ ಒಂಥರ ಹಿಂಸೆ, ನರ್ಕದ ಅನುಭವ ತೋರ್ತಾ ಇದೆ. ಹೇಗಾದ್ರೂ ಮಾಡಿ ಇಲ್ಲಿಂದ ಸ್ವಲ್ಪ ದಿನ ಹೊರಗಡೆ ಕರ್ಕೊಂಡು ಹೋಗ್ತೀಯಾ?
ಅಯ್ಯೋ ದೇವ್ರೇ, ಈ ಥರ ನಡೀತಾ ಇದೆಯಾ ಇಲ್ಲಿ? ನಾನಿಲ್ಲಿರೋದೇ ಬೇಡ, ಇಲ್ಲಿರೋದೇ ಬೇಡ. ಚಿಕ್ಕಣ್ಣ, ಹಾಗೆಲ್ಲ ಮಾತಾಡಬಾರ್ದು. ನಿಮಗೆ ನೆನಪಿನ ಶಕ್ತಿ ಎಲ್ಲ ಬಂದಮೇಲೆ.